KJ news India ವಾಹಿನಿಗೆ ಸ್ವಾಗತ ಸುಸ್ವಾಗತ. ಇಂದು ಕಾಲೇಜಿನ ವಿದ್ಯಾರ್ಥಿಗಳ ಸಡಗರ ಸಂಭ್ರಮ. ಇಂದು ದಿನಾಂಕ 3/5/2024ರಂದು ಬೆಳಗ್ಗೆ 10 ಗಂಟೆಗೆ ಶ್ರೀಮತಿ ಬಿಇ ಹನುಮಂತಮ್ಮ ಸ್ಮಾರಕ ಪದವಿ ಪೂರ್ವ ಕಾಲೇಜಿನಲ್ಲಿ 2024-25ನೇ ಸಾಲಿನ ಪ್ರಥಮ ಪಿಯುಸಿ ಮತ್ತು ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳನ್ನು ಕಾಲೇಜ್ ಪ್ರಾರಂಭೋತ್ಸವದ ಮೂಲಕ ಸ್ವಾಗತಿಸಲಾಯಿತು. ಈ ಕಾರ್ಯಕ್ರಮದ SES ವಿದ್ಯಾಸಂಸ್ಥೆಯ ಕಾರ್ಯದರ್ಶಿಗಳಾದ BE ಅವಿನಾಶ್ ಸರ್ ಉಪಸ್ಥಿತರಿದ್ದು ವಿದ್ಯಾರ್ಥಿಗಳಿಗೆ ಶುಭ ಕೋರಿದರು. ಈ ಕಾರ್ಯಕ್ರಮದಲ್ಲಿ ಕಾಲೇಜಿನ ಪ್ರಾಂಶುಪಾಲರಾದ ರವಿಕುಮಾರ್ ಸರ್ ಕೆ, ಉಪನ್ಯಾಸಕರಾದ ಲಿಂಗರಾಜ್ ಕೆ, ಜಡೆಪ್ಪ, ರಾಜಶೇಖರ್, ಮಾನಸ್, ನಿವೇದಿತಾ, ಗಂಗಾಧರ, ಶಂಕರಪ್ಪ, ದೊಡ್ಡಣ್ಣ, ಬಸವರಾಜ ದಾಸರ್, ವೀರೇನಗೌಡ ಹಾಗೂ ಕಾಲೇಜಿನ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದು ಕಾಲೇಜಿನ ಪ್ರಾರಂಭೋತ್ಸವವನ್ನು ಅದ್ಭುತವಾಗಿ ರಚನೆಗೊಳಿಸುವುದರ ಮೂಲಕ ಹೊಸದಾಗಿ ಅಡ್ಮಿಷನ್ಗಾಗಿ ಬಂದಿರತಕ್ಕಂಥ ಪೋಷಕರು ಮತ್ತು ವಿದ್ಯಾರ್ಥಿಗಳಿಗಾಗಿ ಪಾಲ್ಗೊಂಡು ವಿದ್ಯಾರ್ಥಿಗಳಿಗೂ ಕಾಲೇಜಿನ ಆಡಳಿತದ ಬಗ್ಗೆ ಮತ್ತು ಕಾಲೇಜಿನ ನಡವಳಿಕೆ ಬಗ್ಗೆ ಪ್ರಾಂಶುಪಾಲರು ಬೋಧನೆಯನ್ನು ವಿಚಾರದೊಂದಿಗೆ ಮಾತನಾಡುತ್ತಾ ಮತ್ತು ಯಾವ ರೀತಿ ವಿದ್ಯಾರ್ಥಿಗಳು ನಡೆದುಕೊಳ್ಳಬೇಕು, ಯಾವ ರೀತಿ ವಿದ್ಯಾಭ್ಯಾಸವನ್ನು ಕಲಿಯಬೇಕು ಎಂದು ಹೇಳುವುದರ ಮೂಲಕ ವಿದ್ಯಾರ್ಥಿಗಳಿಗೆ ಬಹಳ ಅದ್ಭುತವಾಗಿ ಸ್ವಾಗತವನ್ನು ಕೋರುವುದರ ಮೂಲಕ ಉತ್ಸವವನ್ನು ತುಂಬಿದರು. KJ news India ವಾಹಿನಿ ವರದಿಗಾರರು ವಿ ಗುರುಸ್ವಾಮಿ, ಸಿರಿಗುಪ್ಪ.
2024-25ನೇ ಸಾಲಿನ ಪ್ರಥಮ ಪಿಯುಸಿ ವಿದ್ಯಾರ್ಥಿಗಳು ಮತ್ತು ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳಿಗೆ ಕಾಲೇಜು ಆರಂಭದ ದಿನವಾಗಿರುವುದರಿಂದ ಈ ಒಂದು ಸಣ್ಣ ಕಾರ್ಯಕ್ರಮ, ಇದು ಸಣ್ಣ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಮತ್ತೆ ಮುಂದಿನ ದಿನಗಳಲ್ಲಿ ನಿಮಗೆ ಸ್ವಾಗತ ಕಾರ್ಯಕ್ರಮ ಇರುತ್ತೆ. ಸರ್, ನಮ್ಗೆ ಇಷ್ಟೇ ಸಣ್ಣ ಸಿಂಪಲ್ ಆಗಿ ಕರ್ಕೊಂಡ್ಬಿಟ್ರಿ, ಇದೇ ಸ್ವಾಗತ ಕಾರ್ಯಕ್ರಮ ಅಂತೇಳಿ ಇದು ಮಾಡಬೇಡ್ರಿ. ಇವತ್ತು ಕಾಲೇಜು ಪ್ರಾರಂಭೋತ್ಸವ ಆಗಿರೋದ್ರಿಂದ ಈ ದಿನನ ಸರಸ್ವತಿ ಪೂಜೆಯೊಂದಿಗೆ ನಾವು ಪ್ರಾರಂಭಿಸಿದ್ವಿ. ಎಲ್ಲರೂ ಒಳ್ಳೆ ಕಾಲೇಜನ್ನು ಆಯ್ಕೆ ಮಾಡ್ಕೊಂಡಿದ್ರಿ. ನಿನ್ನೆ ಆಗಲೇ ನಿಮಗೆ ಗ್ರೂಪಲ್ಲಿ ಮೆಸೇಜ್ ಹಾಕಿದ್ದೀನಿ, ಎಲ್ಲ SES family, ಈಗ ಹನುಮಂತಮ್ಮ ಕುಟುಂಬ ಈಗ ನಾವೆಲ್ಲ. ಯಾಕಂತಂದ್ರೆ ಇಲ್ಲಿ ಜಾಯಿನ್ ಆಗಿದ್ರಿ, ಇಲ್ಲಿಂದ ಹೋಗುವವರೆಗೂ ನಾವು ಹನುಮಂತಮ್ಮ ಕುಟುಂಬ ಆಗಿರ್ತೀವಿ. ಹಂಗಾಗಿ ನಿಮ್ಮ ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ ಏನೇ ಕೊರತೆಗಳಿದ್ದರೂ ನಾವು ಆ ಒಂದು ಕೊರತೆಗಳನ್ನು ನೀಗಿಸುವಂತ ಒಂದು ಪ್ರಯತ್ನ ಮಾಡ್ತೀವಿ. ಜೊತೆಗೆ ಈ ವರ್ಷದಿಂದ ನನಗೆ ಜವಾಬ್ದಾರಿ, ಉಪನ್ಯಾಸಕನಾಗಿ ನಾನು ಕಾರ್ಯನಿರ್ವಹಿಸಿದ್ದೇನೆ. ಹಾಗಾಗಿ ನಿಮಗೆ ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳಿಗೆ ಈಗಾಗಲೇ ಗೊತ್ತಿದೆ, ನಾನು ಅರ್ಥಶಾಸ್ತ್ರ ಉಪನ್ಯಾಸಕನಾಗಿ ಕಾರ್ಯನಿರ್ವಹಿಸಿದ್ದೀನಿ. ಆದರೆ ಈ ವರ್ಷ ಹೊಸದಾಗಿ ಈ ಒಂದು ಜವಾಬ್ದಾರಿ ತಗೊಂಡಿದ್ದೀನಿ. ನನ್ನ ಒಂದು ಜವಾಬ್ದಾರಿಯನ್ನ ಅಚ್ಚುಕಟ್ಟಾಗಿ ನಿರ್ವಹಿಸಿಕೊಂಡು ಹೋಗ್ತೇನೆ. ಜೊತೆಗೆ ನಿಮಗೂ ಸಹ ಒಳ್ಳೆ ಶಿಕ್ಷಣವನ್ನ ಕೊಡೋದಕ್ಕೆ ಎಲ್ಲಾ ರೀತಿಯಾದಂತಹ ಒಂದು ಪ್ರಯತ್ನಗಳನ್ನ ಮಾಡುತ್ತೆ. ಅದಕ್ಕಾಗಿ ನಮ್ ಜೊತೆಗೆ ನೀವು ಕೈ ಜೋಡಿಸ್ಬೇಕು. ಬರೀ ನಾವು ಒಂದೇ ಒಂದೇ ಕಡೆಯಿಂದ ಪ್ರಯತ್ನ ಪಟ್ರೆ ಆಗಂಗಿಲ್ಲ. ಹಂಗಾಗಿ ಈಗ ನಿಮ್ಮ ಉದ್ದೇಶ ಮನೆಯಲ್ಲಿ ನಿಮ್ಗೆ ಕಲಿಸ್ತಾ ಇರೋದು ಶಿಕ್ಷಣವನ್ನ ಪಡೆಯೋದಿಕ್ಕೆ. ಹಂಗಾಗಿ ನಿಮ್ ಗುರಿ ಮೇನ್ ಏನಾಗಿರ್ಬೇಕು, ಶಿಕ್ಷಣವನ್ನ ಪಡೆಯೋದಾಗಿರ್ಬೇಕು. ಉತ್ತಮವಾದಂತಹ ಒಂದು ಶಿಕ್ಷಣವನ್ನು ಪಡೆಯೋದಕ್ಕೆ ನೀವು ಸದಾ ಸಿದ್ಧರಿದ್ರೆ ನಾವು ಸಹ ಆ ಒಂದು ನಿಮ್ಮ ಒಂದು ಬಯಕೆಯನ್ನ ಈಡೇರಿಸೋದಕ್ಕೆ ನಾವು ಸಹ ಸದಾ ಸಿದ್ಧರಿರ್ತೀವಿ ಅಂತ ಹೇಳ್ತಾ, ಜೊತೆಗೆ ಇನ್ನ ಇನ್ ಮುಂದಿನ ದಿನಗಳಲ್ಲಿ ಬಹಳಷ್ಟು ಕಾರ್ಯಕ್ರಮಗಳಿದಾವೆ. ಆ ಒಂದು ಕಾರ್ಯಕ್ರಮಗಳ ಮೂಲಕ ನಿಮ್ಗೆಲ್ಲ ಏನು ಹೊಸ ಹೊಸ ಒಂದು ಮಾರ್ಗದರ್ಶನಗಳನ್ನ ನೀಡೋದಕ್ಕೆ ನಮ್ಮ ಉಪನ್ಯಾಸಕ ಬಳಗ, ಆಲ್ಮೋಸ್ಟ್ ಉಪನ್ಯಾಸಕ ಬಳಗ ಸಹ ಎಲ್ಲ ನಮ್ದು ಚೆನ್ನಾಗಿದೆ. ಯಾವುದೇ ಒಂದು ಸಬ್ಜೆಕ್ಟ್ ತಗೊಂಡ್ರೆ ಎಲ್ಲರೂ ಉತ್ತಮವಾಗಿ ಕಾರ್ಯವನ್ನ ನಿರ್ವಹಿಸುವಂತ ಒಂದು ಉಪನ್ಯಾಸಕರಿದ್ದಾರೆ. ಹಂಗಾಗಿ ಅವರ ಒಂದು ಉಪಯೋಗವನ್ನ ಪಡೆದುಕೊಂಡು ನೀವು ಉತ್ತಮವಾದಂತಹ ಒಂದು ವಿದ್ಯಾಭ್ಯಾಸವನ್ನ ಪಡ್ರಿ. ಜೊತೆಗೆ ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳಿಗೆ ಸಹ ಇದು ಕಾಲೇಜು ಪ್ರಾರಂಭದ ಒಂದು ದಿನ ಈ ಅಕಾಡೆಮಿಕ್ ಇಯರ್. ನೀವಾಗಲೇ ಲಾಸ್ಟ್ ಇಯರ್ ಬಂದಿರ್ಬೋದು, ಆದ್ರೆ ಸೆಕೆಂಡ್ ಇಯರ್ ದ್ವಿತೀಯ ಪಿಯುಸಿ ಇವತ್ತಿಂದ ಪ್ರಾರಂಭ ಆಗೋದ್ರಿಂದ ನೀವು ಸಹ ಮೊದಲು ಫಸ್ಟ್ ಇಯರ್ ಯಾವ ರೀತಿ ಇದ್ರೂ ಗೊತ್ತಿಲ್ಲ, ಆದ್ರೆ ಇಲ್ಲಿಂದ ನೀವು ಸ್ವಲ್ಪ ಸೀರಿಯಸ್ ಆಗ್ಬೇಕಾಗತ್ತೆ. ಯಾಕಂದ್ರೆ ಇದು ನಿಮ್ಮ ಜೀವನದ ಒಂದು ತಿರುವಾಗುತ್ತೆ, ಸೆಕೆಂಡ್ ಓಕೆ ದ್ವಿತೀಯ ಪಿಯುಸಿ ಅಂತಂದಾಗ. ಹಂಗಾಗಿ ಎಲ್ಲ ವಿದ್ಯಾರ್ಥಿಗಳು ಓದಿನ ಕಡೆಗೆ ಹೆಚ್ಚಿನ ಒಂದು ಗಮನವನ್ನ ಕೊಡ್ರಿ ಅಂತ ಹೇಳ್ತಾ, ಎಲ್ಲ ವಿದ್ಯಾರ್ಥಿಗಳಿಗೆ ಶುಭವಾಗ್ಲಿ ಅಂತ ತಿಳಿಸುತ್ತಾ ನಾನು ಒಂದೆರಡು ಮಾತನ್ನು ಮುಗಿಸ್ತೀನಿ. ಧನ್ಯವಾದ.
ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಮೊದಲ ಬಾರಿಗೆ ಗುರು ವೃಂದವನ್ನು ಆರಾಧಿಸುತ್ತಾ, ಹೆತ್ತ ತಂದೆ ತಾಯಿಯನ್ನು ಆರಾಧಿಸುತ್ತಾ, 2024 ಮತ್ತು 25ನೇ ಸಾಲಿನಲ್ಲಿ ಬಿಇ ಹನುಮಂತಮ್ಮ ಸ್ಮಾರಕ ಪದವಿ ಪೂರ್ವ ಕಾಲೇಜು ಈ ದಿನ 3-6-2024ರಂದು ಆರಂಭಗೊಳ್ತಾ ಇದೆ. ಈ ಶುಭ ಗಳಿಗೆಯಲ್ಲಿ ಶುಭವಾಗಲಿ ಅಂತ ಹೇಳ್ಬಿಟ್ಟು ಸರಸ್ವತಿ ಪೂಜಾ ಕಾರ್ಯಕ್ರಮದೊಂದಿಗೆ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಸಂಸ್ಥೆಯ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಅವಿನಾಶ್ ಸರ್ ಅವರಿಗೆ ಪ್ರಾಚಾರ್ಯರ ಪರವಾಗಿ, ಉಪನ್ಯಾಸಕರ ಪರವಾಗಿ ಮತ್ತು ವಿದ್ಯಾರ್ಥಿಗಳ ಪರವಾಗಿ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಹಾಗೂ ಬಿ ಹನುಮಂತಮ್ಮ ಪದವಿ ಪೂರ್ವ ಕಾಲೇಜ್ ಸಿರುಗುಪ್ಪ ಈ ಕಾಲೇಜಿನ ನೂತನ ಪ್ರಾಂಶುಪಾಲರಾಗಿರ್ತಕ್ಕಂಥ ರವಿಕುಮಾರ್ ಸರ್ ಅವರಿಗೂ ಸಹ ವಿದ್ಯಾರ್ಥಿಗಳ ಪರವಾಗಿ ಮತ್ತು ಉಪನ್ಯಾಸಕರ ಪರವಾಗಿ ಅವರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೂ ಈ ಸಂಸ್ಥೆಯ ನಮ್ಮೆಲ್ಲ ಸ್ನೇಹಿತ ಬಳಗರು ಆಗಿರ್ತಕ್ಕಂಥ ನನ್ನ ನೆಚ್ಚಿನ ಉಪನ್ಯಾಸಕರು ವೃಂದದವರಿಗೂ ಸಹ ಕಾರ್ಯದರ್ಶಿಗಳ ಪರವಾಗಿ, ಪ್ರಾಚಾರ್ಯರ ಪರವಾಗಿ ಅವರಿಗೆ ಸ್ವಾಗತವನ್ನು ನಾನು ಕೋರ್ತಾ ಇದ್ದೇನೆ. ಹಾಗೂ ಈ ಕಾರ್ಯಕ್ರಮದ ಕೇಂದ್ರ ಬಿಂದು ವಿದ್ಯಾರ್ಥಿಗಳು, ಅವರು ಇವತ್ತು ಹಸನ್ಮುಖರಾಗಿ ಆಗಮಿಸ್ತಾ ಇದ್ದಾರೆ. ಇದೇ ಚೈತನ್ಯ ಕೊನೆಯವರೆಗೆ ಇರಲಿ ಅಂತ ಹೇಳ್ಬಿಟ್ಟು ನಾವು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ನನ್ನೆಲ್ಲ ಪ್ರೀತಿಯ ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿಗಳಿಗೆ ಅಧ್ಯಕ್ಷರ ಪರವಾಗಿ, ಕಾರ್ಯದರ್ಶಿಗಳ ಪರವಾಗಿ ಮತ್ತು ಪ್ರಾಂಶುಪಾಲರ ಪರವಾಗಿ, ಉಪನ್ಯಾಸಕರ ಪರವಾಗಿ ನಿಮಗೆ ತುಂಬ ಹೃದಯದ ಸ್ವಾಗತ ನಾನು ಕೋರ್ತಾ ಇದ್ದೇನೆ. ಈ ಕಾರ್ಯಕ್ರಮವನ್ನು ಕುರಿತು ಎರಡು ಮಾತಾಡಬೇಕೆಂದು ಕಾರ್ಯದರ್ಶಿಯಲ್ಲಿ ನಾನು ಕೇಳ್ಕೊಳ್ತಾ ಇದ್ದೇನೆ.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.